ರಾಧಾ ಕಲ್ಯಾಣ ಹನ್ನೆರಡು. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾ? ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಬೆಂಗಳೂರಿನ ಐಷಾರಾಮಿ ಅಪಾರ್ಟ್ಮೆಂಟ್ನಲ್ಲಿ ಐಶ್ವರ್ಯ ತನ್ನ ಲ್ಯಾಪ್ಟಾಪ್ನ ಸ್ಕ್ರೀನ್ ದಿಟ್ಟಿಸ್ತಾ ಕುಳಿತಿದ್ದಾಳೆ. ಅವಳ ಮುಖದಲ್ಲಿ ಕುತಂತ್ರದ ನಗೆ ಇತ್ತು. ಅಸಿಸ್ಟೆಂಟ್ ಸಂಜಯ್ ಫೈಲ್ ಒಂದನ್ನು ಹಿಡಿದು ಅವಳ ಎದುರು ನಿಂತಿದ್ದ. ಮೇಡಮ್, ಕೃಷ್ಣ ಸರ್ ಆಫೀಸಿಗೆ ಬರೋದು ನಿಲ್ಲಿಸಿ ಒಂದು ವಾರ ಆಗೋಯ್ತಲ್ಲ. ಈ ಗ್ಯಾಪ್ ಬಳಸ್ಕೊಂಡು ಕೆ ಆರ್ ಗ್ರೂಪ್ಸ್ನ ಷೇರುಗಳನ್ನು ಅನಾಮಧೇಯ ಕಂಪನಿಗಳ ಹೆಸರಲ್ಲಿ ನಾವು ಖರೀದಿಸೋಕೆ ಶುರು ಮಾಡಿದ್ದೇವೆ. ಐಶ್ವರ್ಯ ವೈನ್ ಗ್ಲಾಸನ್ನು ಎತ್ಕೊಂಡು ಸಂಜಯ್ ಕಡೆಗೆ ನೋಡಿದ್ಲು. ಅವನು ಹಳ್ಳಿಯಲ್ಲಿ ಆ ಹಳ್ಳಿ ಹುಡುಗಿ ಕಾಲು ಹಿಡಿಯೋದ್ರಲ್ಲಿ ತುಂಬ ಬ್ಯುಸಿ ಆಗಿಬಿಟ್ಟಿದ್ದಾನೆ. ಇಲ್ಲಿ ಅವನ ಸಾಮ್ರಾಜ್ಯದ ಅಡಿಪಾಯ ನಡಕ್ತಾ ಇದೆ ಅನ್ನೋದು ಆ ದಡ್ಡನಿಗೆ ಗೊತ್ತಿಲ್ಲ. ಆದರೆ ಮೇಡಮ್, ಶಂಕರ್ ಸರ್ಗೆ ಸ್ವಲ್ಪ ಅನುಮಾನ ಬಂದಿದೆ ಅನಿಸುತ್ತೆ. ಇಷ್ಟೊಂದು ದೊಡ್ಡ ಮಟ್ಟದ ಷೇರುಗಳು ಯಾರು ತಗೊಳ್ತಿದ್ದಾರೆ ಅಂತ ಇನ್ವೆಸ್ಟಿಗೇಷನ್ ಶುರು ಮಾಡಿದ್ದಾರೆ. ಐಶ್ವರ್ಯ ಕೆಕ್ಕರಿಸಿ ನೋಡಿದ್ಲು. ಏ, ಅವನಿಗೇನು ಗೊತ್ತಾಗಲ್ಲ. ಕೃಷ್ಣ ವಾಪಸ್ ಬರೋ ಹೊತ್ತಿಗೆ ಈ ಕಂಪನಿಯ ರಾಣಿ ನಾನಾಗಿರ್ತೇನೆ. ಆಗ ಅವನು ಆ ರಾಧಿಕಾ ಜೊತೆ ಆಫೀಸ್ ಮುಂದೆ ಭಿಕ್ಷೆ ಬೇಡಬೇಕು ಅನ್ಸುತ್ತೆ. ಅದನ್ನು ನೋಡೋಕೆ ನಾನು ತುಂಬ ಕಾಯ್ತಾ ಇದ್ದೀನಿ. ಮತ್ತೊಂದೆಡೆ ಸೀನಣ್ಣನ ಹೋಟೆಲ್ನಲ್ಲಿ ಕೃಷ್ಣ ಬಿಸಿ ಬಿಸಿಯಾದ ಪಾತ್ರೆಗಳನ್ನು ಕೆಳಗಿಳಿಸ್ತಾ ಇದ್ದ. ಅವನ ಅಂಗೈ ಪೂರ್ತಿ ಕೆಂಪಾಗಿ ಬೊಕ್ಕೆ ಆಗ್ಬಿಟ್ಟಿದೆ. ಇದನ್ನು ನೋಡಿದ ಕುಮಾರ್ ಓಡಿ ಬಂದು ತಡೀತಾನೆ. ಸರ್, ಸಾಕು ಮಾಡಿ, ನಿಮ್ಮ ಆ ಕೈ ನೋಡಿ ಹೇಗಾಗಿದೆ ಅಂತ. ಐಶ್ವರ್ಯ ಮೇಡಮ್ ಆಫೀಸ್ನಲ್ಲಿ ಏನೋ ಗೇಮ್ ಆಡ್ತಿದ್ದಾರೆ ಅಂತ ಸುದ್ದಿ ಬೇರೆ ಬರ್ತಾ ಇದೆ. ನೀವು ನೋಡಿದರೆ ಹೀಗೆ ಈಗಲೇ ಬೆಂಗಳೂರಿಗೆ ಬರಲೇಬೇಕು. ಕೃಷ್ಣ ತನ್ನ ಬೆವರು ಹಣೆಯನ್ನು ಕೃಷ್ಣ ತನ್ನ ಬೆವರು ಹಣೆಯನ್ನು ಒರೆಸ್ಕೊಳ್ತಾ ನಕ್ಕ. ಶೇರ್ಗಳು ಹೋಗಬಹುದು ಕುಮಾರ್, ಈ ಕೈಯಲ್ಲಿರೋ ಬೊಕ್ಕೆಗಳು ಹೋಗಬಹುದು, ಆದರೆ ನಾನು ರಾಧಿಕಾಗೆ ಕೊಟ್ಟಿರೋ ಮಾತು ಸೋಲ್ಲೇಬಾರದು. ಅವಳು ನನ್ನ ನಂಬುವವರೆಗೂ ನಾನು ಈ ಜಾಗ ಅಂತೂ ಬಿಡೋದೇ ಇಲ್ಲ. ಅಷ್ಟರಲ್ಲಿ ಹೋಟೆಲ್ ಹೊರಗೆ ರಾಧಿಕಾ ಬಂದು ನಿಂತಿದ್ಲು. ಅವಳ ಕೈಯಲ್ಲಿ ಔಷಧಿಯ ಎಲೆಗಳು ಕೂಡ ಇದ್ವು. ಕೃಷ್ಣನ ಕೈಗೆ ಆದ ಗಾಯ ಅವಳ ಕಣ್ಣಿಗೆ ಬಿದ್ದಿತ್ತು. ಇಷ್ಟೆಲ್ಲ ಬೇಕಿತ್ತ ಸರ್? ನಿಮ್ಮ ಹಠಕ್ಕೆ ನಿಮ್ಮ ದೇಹವನ್ನು ಯಾಕೆ ದಂಡಿಸ್ತಿದ್ದೀರಾ? ಆ ಐಶ್ವರ್ಯ ನಗರದಲ್ಲಿ ನಿಮ್ಮ ಆಸ್ತಿನ ನುಂಗೋಕೆ ಪ್ಲ್ಯಾನ್ ಮಾಡ್ತಿದ್ದಾಳೆ ಅಂತ ಇಡೀ ಬಡಾವಣೆ ಜನ ಮಾತಾಡ್ತಿದ್ದಾರೆ. ಕೃಷ್ಣ ಅವಳ ಕಣ್ಣುಗಳನ್ನು ದಿಟ್ಟಿಸಿ ಕೇಳಿದ, ನನ್ನ ಆಸ್ತಿ ಹೋದ್ರೆ ನಿನಗೇನು ರಾಧಾ? ನಿನ್ಗೆ ಬೇಕಾಗಿರೋದು ನನ್ನ ಅಹಂಕಾರ ಮುರಿಯೋದಲ್ವಾ? ಈಗ ನೋಡು, ನನ್ನ ಹತ್ತಿರ ಅಹಂಕಾರನೂ ಇಲ್ಲ, ಶೇರುನೂ ಇಲ್ಲ, ಆಸ್ತಿನೂ ಇಲ್ಲ. ಈಗಲಾದರೂ ನನ್ನನ್ನು ನಂಬ್ತೀಯಾ ರಾಧಿಕಾ? ರಾಧಿಕಾ ಮಾತ್ರ ಮೌನವಾಗಿ ಔಷಧಿಯ ಎಲೆಗಳನ್ನು ಅವನ ಗಾಯದ ಮೇಲೆ ಇಟ್ಲು. ಅವಳ ಕೈಗಳು ನಡುಗ್ತಾ ಇದ್ವು. ಆಸ್ತಿ ಇಲ್ದಿದ್ರೂ ಪರವಾಗಿಲ್ಲ, ಆದರೆ ಮೋಸಗಾರರ ಮುಂದೆ ನೀವು ಸೋಲೋದು ನನಗೆ ಇಷ್ಟ ಇಲ್ಲ. ಆ ಐಶ್ವರ್ಯಾಗೆ ಪಾಠ ಕಲಿಸೋಕೆ ನಾನು ನಿಮ್ಮ ಜೊತೆ ಖಂಡಿತ ಬರ್ತೀನಿ. ಕೃಷ್ಣನ ಮುಖದಲ್ಲಿ ಮೊದಲ ಬಾರಿಗೆ ಗೆಲುವಿನ ನಗು ಮೂಡಿತು. ಈ ಗೆಲುವು ಕೋಟಿ ರೂಪಾಯಿಗಳಿಗಿಂತಲೂ ತುಂಬ ಅಮೂಲ್ಯವಾಗಿತ್ತು, ದೊಡ್ಡದಾಗಿತ್ತು. ಕೃಷ್ಣ ಹಳ್ಳಿಯಿಂದ ಬೆಂಗಳೂರಿಗೆ ಬಂದು ಆಫೀಸ್ ತಲುಪುವಷ್ಟರಲ್ಲಿ ಸಂಜೆ ಆರು ಗಂಟೆ ಆಗಿತ್ತು. ಪಾರ್ಕಿಂಗ್ ಲೈನಲ್ಲಿ ಅವನಿಗೆ ಜಾಗ ಅಂತೂ ಸಿಗಲಿಲ್ಲ. ಅಲ್ಲಿ ಬೇರೆ ಯಾವುದೋ ಐಷಾರಾಮಿ ಕಾರುಗಳು ನಿಂತಿದ್ವು. ಕೃಷ್ಣ ಸೆಕ್ಯೂರಿಟಿ ಹತ್ತ ಕೆಕ್ಕರಿಸಿನೇ ನೋಡ್ತಾ ಇದ್ದ.
ಸರ್, ಅದು ಐಶ್ವರ್ಯ ಮೇಡಂ ಹೊಸ ಸೆಕ್ಯೂರಿಟಿ ಟೀಮ್ ಕೂಡ ಬಂದಿದೆ. ನಿಮ್ಮ ಕಾರನ್ನ ಪಕ್ಕಕ್ಕೆ ನಿಲ್ಲಿಸಿ ಅಂತ ಹೇಳಿದ್ದಾರೆ. ಸೆಕ್ಯೂರಿಟಿ ಗಾರ್ಡ್ ತಲೆ ತಗ್ಗಿಸಿ ಹೇಳಿದ. ಕೃಷ್ಣನಿಗೆ ಎದೆಯೊಳಗೆ ಏನೋ ಸಂಚಲನವಾಯಿತು. ಅವನು ವೇಗವಾಗಿ ಲಿಫ್ಟ್ ಏರಿ ಹತ್ತನೇ ಮಹಡಿಯ ಬೋರ್ಡ್ ರೂಮ್ ಕಡೆಗೆ ನಡೆದ. ಅಲ್ಲಿ ದೊಡ್ಡ ಮೀಟಿಂಗ್ ನಡೀತಾನೇ ಇತ್ತು. ಬಾಗಿಲು ತಳೆದ ಕೃಷ್ಣನಿಗೊಳಗಿನ ದೃಶ್ಯ ಕಂಡು ದಿಗ್ಭ್ರಮೆಯಾಯಿತು. ಶಂಕರ್ ಸರ್ ಮೂಲೆಗೆ ಕುಳಿತಿದ್ರು. ಐಶ್ವರ್ಯ ಅವನದೇ ಸೀಟ್ನಲ್ಲಿ ಕಾಲ್ ಮೇಲೆ ಕಾಲು ಹಾಕಿ ಕುಳಿತಿದ್ದಾಳೆ. ಏನಿದೆಲ್ಲ ಐಶ್ವರ್ಯ? ನನ್ನ ಅನುಮತಿ ಇಲ್ಲದೆ ಬೋರ್ಡ್ ಮೀಟಿಂಗ್ ಕರೆಯಕ್ಕೆ ನಿನಗೆಷ್ಟು ಧೈರ್ಯ? ಕೃಷ್ಣ ಮೇಜಿನ ಮೇಲೆ ಕೈ ಅಪ್ಪಳಿಸ್ದ. ಐಶ್ವರ್ಯ ನಿಧಾನವಾಗಿ ತನ್ನ ಕೂಲರ್ಸ್ ಕಳಚಿ ಮೇಜಿನ ಮೇಲಿಟ್ಲು. ಧೈರ್ಯ ಅಲ್ಲ ಕೃಷ್ಣ, ಈಗಿರೋದು ಅಧಿಕಾರ. ನೀನು ಹಳ್ಳಿಯಲ್ಲಿ ಹಣ್ಣು ಕಿತ್ತೋ ಹೊತ್ತಲ್ಲಿ ಇಲ್ಲಿ ನಿನ್ನ ಸಾಮ್ರಾಜ್ಯದ ಬಣ್ಣನೇ ಬದಲಾಗೋಗಿದೆ. ಕೃಷ್ಣ ಶಂಕರ್ ಸರ್ ಕಡೆ ತಿರುಗ್ದ. ಸರ್, ನೀವಾದರೂ ಹೇಳಿ, ಇವಳು ಇಲ್ಲಿಗೆ ಹೇಗೆ ಬಂದ್ಲು? ಶಂಕರ್ ಸರ್ ದೀರ್ಘವಾಗಿ ನಿಟ್ಟುಸಿರು ಬಿಟ್ಟು, ಕೃಷ್ಣ, ಕಳೆದ ಮೂರು ದಿನಗಳಲ್ಲಿ ನಮ್ಮ ಕಂಪನಿಯ ಮೂವತ್ತು ಪರ್ಸೆಂಟ್ ಶೇರ್ಗಳು ಓಪನ್ ಮಾರ್ಕೆಟ್ನಲ್ಲಿ ಸೇಲ್ ಆಗಿವೆ. ಅವೆಲ್ಲವನ್ನ ಒಂದೇ ಅನಾಮಧೇಯ ಕಂಪನಿ ಖರೀದಿಸಿದೆ. ಆ ಕಂಪನಿಯ ಮಾಲೀಕರು ಯಾರು ಅಂತ ಈಗ ತಾನೇ ಗೊತ್ತಾಗಿದೆ. ಐಶ್ವರ್ಯ ವಯ್ಯಾರದಿಂದ ಎದ್ದು ನಿಂತಳು. ನಾನೇ ಕೃಷ್ಣ. ನಾನು ಮಾತ್ರ ಅಲ್ಲ, ನಿಮ್ಮ ಈ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿರೋ ಇನ್ನೂ ನಾಲ್ಕು ಜನ ಷೇರುದಾರರು ಈಗ ನನ್ನ ಕಡೆ ಇದ್ದಾರೆ. ಆದರೆ ಈಗ ಈ ಕಂಪನಿಯ ಫಿಫ್ಟಿ ಒನ್ ಪರ್ಸೆಂಟ್ ಪವರ್ ನನ್ನ ಹತ್ರ ಇದೆ. ಈ ಕಂಪನಿ ಈಗ ಈ ಕಂಪ್ನಿಗೀಗ ನೀನು ಬಾಸ್ ಅಲ್ಲ, ಕೇವಲ ಒಬ್ಬ ಷೇರುದಾರ ಮಾತ್ರ. ಮೋಸ, ಇದು ಮೋಸ. ನಾನು ನಿನಗೆ ನಾಮಿನಿ ಪವರ್ ಕೊಟ್ಟಿದ್ದನ್ನು ನೀನು ಈಗ ಬಳಸ್ಕೊಂಡಿದ್ಯಾ? ಕೃಷ್ಣನ ಧ್ವನಿ ನಡುಗ್ತಾ ಇತ್ತು. ಬಿಸ್ನೆಸ್ಸಲ್ಲಿ ಮೋಸ ಗೀಸ ಅನ್ನೋ ಪದ ಇಲ್ಲ ಕೃಷ್ಣ, ಬರೀ ಪ್ರಾಫಿಟ್ ಅಷ್ಟೇ. ನೀನು ಪ್ರೀತಿ ಪ್ರೇಮ ಅಂತ ಹೋದೆ ಅಲ್ಲೇ ಇರಬೇಕಿತ್ತು. ಈ ಚೇರ್ ಮೇಲೆ ಕೂರೋ ಯೋಗ್ಯತೆ ಈಗ ನನಗೆ ಮಾತ್ರ ಇದೆ. Get out of my board room. Aishwarya ಕಟುವಾಗಿ ಹೇಳಿ ಮತ್ತೆ ತನ್ನ ಸೀಟ್ನಲ್ಲಿ ಕುಳಿತುಕೊಂಡ್ಳು. ಇದೆಲ್ಲವೂ ಕೂಡ ತುಂಬ ತಲೆಬಿಸಿಯನ್ನು ತರ್ತಾ ಇತ್ತು. ಕೃಷ್ಣನಿಗಂತೂ ಏನು ಮಾಡಬೇಕಂತಾನೆ ಗೊತ್ತಾಗಿಲ್ಲ. ಬೋರ್ಡ್ ರೂಮ್ನಿಂದ ಹೊರಬಂದ ಕೃಷ್ಣನಿಗೆ ಜಗತ್ತೇ ಒಂದು ಕ್ಷಣ ತಿರುಗಿದಂಗಾಯಿತು. ಕಾರಿಡಾರ್ನಲ್ಲಿ ಕುಮಾರ್ ಗಾಬರಿಯಿಂದ ಅಡ್ಡ ಬಂದ. ಸರ್, ಶಂಕರ್ ಸರ್ ಹೇಳಿದರು ಐಶ್ವರ್ಯ ಮೇಡಮ್ ನಿಮ್ಮ ಆಫೀಸ್ ಅಕೌಂಟ್ಸ್ ಎಲ್ಲ ಫ್ರೀಸ್ ಮಾಡಿಸ್ಬಿಟ್ಟಿದ್ದಾರಂತೆ. ಹೌದು ಸರ್. ಕೃಷ್ಣ ಗೋಡೆಗೆ ಒರಗಿ ಒರಗಿ ನಿಂತ. ಹೌದು ಕುಮಾರ್, ಅವಳು ಅನಾಮಧೇಯವಾಗಿ ನಮ್ಮ ಶೇರುಗಳನ್ನೆಲ್ಲ ಖರೀದಿಸಿದ್ದಾಳೆ. ನನ್ನ ನಾಮಿನಿ ಸೈನ್ ಇರೋದ್ರಿಂದ ಲೀಗಲ್ ಆಗಿ ಏನೂ ಮಾಡೋಕ್ಕಾಗ್ತಾಯಿಲ್ಲ. ಅಷ್ಟರಲ್ಲಿ ಐಶ್ವರ್ಯ ಅಲ್ಲಿಗೆ ಬಂದಳು. ಅವಳ ಹಿಂದೆ ಐದಾರು ಜನ ಬಾಡಿ ಗಾರ್ಡ್ಸ್ ಕೂಡ ಇದ್ರು. ಕೃಷ್ಣ, ಇನ್ನು ಹದಿನೈದು ನಿಮಿಷ ಅಷ್ಟೇ ನಿನಗೆ ಟೈಮ್ ಇರೋದು. ನಿನ್ನ ಪರ್ಸ್ನಲ್ ವಸ್ತುಗಳು ಏನಾದರೂ ಇದ್ದರೆ ತೊಗೊಂಡು ಈ ಬಿಲ್ಡಿಂಗ್ನಿಂದ ಹೊರಬೀಳು. ಇವತ್ತಿನಿಂದ ನಿನ್ನ ಕ್ಯಾಬಿನ್ ನಾನು ಬಳಸ್ಕೊಳ್ತೀನಿ. ಕೃಷ್ಣ ಅವಳ ಕಣ್ಣುಗಳನ್ನು ದಿಟ್ಟಿಸಿ ನೋಡ್ತಾ ಇದ್ದಾನೆ.
ಐಶ್ವರ್ಯ, ಈ ಕಂಪನಿ ಕಟ್ಟೋಕೆ ನನ್ನ ತಂದೆ ರಕ್ತ ಸುರಿಸಿದ್ದಾರೆ. ನೀನು ಇದನ್ನು ಹೀಗೆ ಕಿತ್ಕೊಳ್ಳೋಕ್ಕಾಗಲ್ಲ. ಕಿತ್ಕೊಂಡಿದ್ದೀನಿ ಕೃಷ್ಣ. ಹೋಗಿ ಲೀಗಲಾಗಿ ಹೋರಾಟ ಮಾಡು. ಕೋರ್ಟ್ನಲ್ಲಿ ಡೇಟ್ ಸಿಗೋ ಹೊತ್ತಿಗೆ ನಿನ್ನ ಕಂಪ್ನಿ ಅಡ್ರೆಸ್ ಕೂಡ ಇರಲ್ಲ. ಕುಮಾರ್, ಇವನ ಲಗೇಜ್ ಪ್ಯಾಕ್ ಮಾಡೋಕೆ ಸಹಾಯ ಮಾಡು. ಐಶ್ವರ್ಯ ವ್ಯಂಗ್ಯವಾಗಿ ನಕ್ಕಿದ್ಲು. ಕುಮಾರ್ ಮಾತ್ರ ಕಣ್ಣೀರನ್ನು ಹಾಕುತ್ತಾ ನಿಂತಿದ್ದ. ಕೃಷ್ಣ ತನ್ನ ಕ್ಯಾಬಿನ್ಗೆ ಹೋಗಿ ಅಲ್ಲಿನ ಮೇಜಿನ ಮೇಲಿದ್ದ ತನ್ನ ತಂದೆಯ ಫೋಟೋ ಮತ್ತು ರಾಧಿಕಾ ಕೊಟ್ಟಿದ್ದ ಆ ಪುಟ್ಟ ಪ್ರತಿಮೆಯನ್ನು ಎತ್ಕೊಂಡ. ಹಣದಿಂದ ಷೇರುಗಳನ್ನು ಕೊಳ್ಳಬಹುದು ಐಶ್ವರ್ಯ, ಆದರೆ ಕೃಷ್ಣನ ಹಠವನ್ನಲ್ಲ. ಇವತ್ತು ನಾನು ಈ ಆಫೀಸ್ ಬಿಟ್ಟಿರ್ಬೋದು, ಆದರೆ ನೆನ್ಪಿಟ್ಕೋ, ಈ ಚೇರ್ ಮೇಲೆ ನೀನು ಹೆಚ್ಚು ಕಾಲ ಕೂರೋಕೆ ಸಾಧ್ಯವೇ ಇಲ್ಲ. ಕೃಷ್ಣ ಮೆತ್ತನೆಯ ಧ್ವನಿಯಲ್ಲಿ ಆದರೆ ದೃಢವಾಗಿಯೇ ಹೇಳ್ದ. ಕೃಷ್ಣ ತನ್ನ ಕ್ಯಾಬಿನ್ನಲ್ಲಿ ನಿಂತು ಸುತ್ತಲೂ ಕಣ್ಣಾಡಿಸ್ತಿದ್ದಾನೆ. ಗೋಡೆಯ ಮೇಲಿದ್ದ ಪ್ರತಿಯೊಂದು ಅವಾರ್ಡ್, ತಾನು ವಿನ್ಯಾಸಗೊಳಿಸಿದಂತಹ ಪ್ರತಿಯೊಂದು ಬಿಲ್ಡಿಂಗ್ ಪ್ಲಾನ್ ಈಗ ಅವನಿಗೆ ಪರಕೀಯವಾಗಿ ಕಂಡವು. ಅವನ ಕೈಗಳು ನಡುಗ್ತಾನೆ ಇದ್ವು. ಸರ್ ಪ್ಲೀಸ್, ಶಂಕರ್ ಸರ್ ಜೊತೆ ಒಂದು ಸಲ ಮಾತಾಡಿ ನೋಡಿ. ಅವರು ಮನಸ್ಸು ಮಾಡಿದರೆ ಖಂಡಿತ ಲೀಗಲ್ ಆಗಿನೇ ಏನಾದರೂ ಮಾಡಬಹುದು. ಕುಮಾರ್ ಬಿಕ್ಕಳಿಸುತ್ತಾ ಒಂದು ರಟ್ಟಿನ ಪೆಟ್ಟಿಗೆಯನ್ನು ಟೇಬಲ್ ಮೇಲೆ ಇಟ್ಟ. ಕೃಷ್ಣ ಆ ಪೆಟ್ಟಿಗೆಯೊಳಗೆ ತನ್ನ ಪೆನ್ ಡ್ರೈವ್ ಮತ್ತು ಕೆಲವು ಡೈರಿಗಳನ್ನು ಇಡುತ್ತಾ ಮೌನವಾಗಿದ್ದ. ಅಷ್ಟರಲ್ಲಿ ಬಾಗಿಲು ರಭಸವಾಗಿ ತೆರೆದುಕೊಂಡಿತ್ತು. ಐಶ್ವರ್ಯ ಇಬ್ಬರು ಸೆಕ್ಯೂರಿಟಿ ಗಾರ್ಡ್ಗಳ ಜೊತೆ ಒಳಗೆ ಬಂದ್ಲು. ಇನ್ನೂ ಪ್ಯಾಕಿಂಗ್ ಮುಗ್ದಿಲ್ವಾ ಕೃಷ್ಣ? ಈ ಕ್ಯಾಬಿನ್ನ ಗಾಳಿ ಕೂಡ ಈಗ ಚೇಂಜ್ ಆಗಬೇಕು. ನಿನ್ನ ಹಳೆಯ ವಸ್ತುಗಳ ವಾಸನೆ ನನಗಿಲ್ಲಿ ಬೇಡ. ಐಶ್ವರ್ಯ ಕಿಟಕಿಯ ಬಳಿ ಹೋಗಿ ಪರದೆಗಳನ್ನು ಸರಿಸುತ್ತಾ ಕಟುವಾಗಿ ಹೇಳಿದ್ದು. ಕೃಷ್ಣ ಅವಳನ್ನು ತಿರುಗಿಯೂ ನೋಡದೆ ಹೇಳಿದ, ವಸ್ತುಗಳನ್ನು ಹೊರಹಾಕಬಹುದು ಐಶ್ವರ್ಯ, ಆದರೆ ಈ ಕಂಪನಿಯ ಪ್ರತಿ ಇಟ್ಟಿಗೆಯಲ್ಲೂ ಇರೋ ನನ್ನ ಶ್ರಮವನ್ನು ಹೇಗೆ ಅಳಿಸಾಕ್ತೀಯಾ? ಐಶ್ವರ್ಯ ಜೋರಾಗಿ ನಕ್ಕಿದ್ಲು. ಶ್ರಮನ? ಜನರು ನೆನಪಿಟ್ಕೊಳ್ಳೋದು ವಿನ್ನರ್ಸ್ನ ಮಾತ್ರ, ಶ್ರಮಜೀವಿಗಳನ್ನಲ್ಲ. ಈಗ ಈ ಕಂಪನಿಯ ಲೆಟರ್ ಹೆಡ್ ಮೇಲೆ ನನ್ನ ಸಹಿ ಇರುತ್ತೆ. ಅಂದ ಹಾಗೆ ಆಫೀಸ್ ಕೆಳಗೆ ನಿಂತಿರೋ ನಿನ್ನ ಅಡಿ ಕಾರ್ ಕೀ ಕೂಡ ಇಲ್ಲಿಡು. ಅದು ಕಂಪನಿ ಹೆಸರಲ್ಲಿದೆ. ಅಂದರೆ ಅದು ಇವತ್ತಿನಿಂದ ನಂದು. ಕೃಷ್ಣನ ಕೈಲಿದ್ದ ಫೈಲ್ ಕೆಳಗೆ ಬಿದ್ದಿತ್ತು. ಐಶ್ವರ್ಯ, ಅದು ನನ್ನ ಪರ್ಸನಲ್ ಕಾರ್. ಚೆಕ್ ಮಾಡು ಕೃಷ್ಣ. ನೀನು ಟ್ಯಾಕ್ಸ್ ಉಳಿಸೋಕೆ ಆ ಕಾರನ್ನು ಕಂಪನಿಯ ಅಸೆಟ್ ಅಂತ ತೋರಿಸ್ತಿದೀಯ. ಈಗ ಕಂಪನಿ ನನ್ನದು ಅಂದಮೇಲೆ ಕಾರ್ ಕೂಡ ನಂದೇ ಅಲ್ವಾ? ಹೋಗುವಾಗ ಟ್ಯಾಕ್ಸಿಯಲ್ಲಿ ಹೋಗ್ಬಿಡು, ಹಳ್ಳಿಯ ಹಾದಿ ನೆನಪಾಗುತ್ತೆ. ಐಶ್ವರ್ಯ ಕೈ ಚಾಚಿ ಕೀಯನ್ನ ಕೇಳಿದ್ಲು. ಈ ಕ್ಷಣದಲ್ಲಿ ಕೃಷ್ಣನಿಗೆ ರಕ್ತ ಅನ್ನೋದು ಕುದೀತಾ ಇದೆ. ಆದರೆ ಕಾನೂನುಬದ್ಧವಾಗಿ ಅವಳು ಹೇಳ್ತಾ ಇರೋದು ಸರಿಯಾಗೇ ಇತ್ತು. ಅವನು ಜೇಬ್ನಿಂದ ಕಾರ್ ಕೀ ತೆಗೆದು ಟೇಬಲ್ ಮೇಲೆ ಜೋರಾಗಿ ಅಪ್ಪಳಿಸ್ದ. ತಗೋ, ನಿನ್ಗಿಷ್ಟೇ ಅಲ್ವಾ ಬೇಕಾಗಿರೋದು, ತಗೋ. ಆದರೆ ನೆನ್ಪಿಟ್ಕೋ, ರಸ್ತೆಗೆ ಬಿದ್ದಿರೋ ಸಿಂಹ ಕೂಡ ಯಾವತ್ತೂ ನರಿಯಾಗಲ್ಲ ಅಲ್ವಾ? ಅದು ನಿನಗೂ ಗೊತ್ತು. ನಾನು ಮತ್ತೆ ಬರ್ತೀನಿ. ಕೃಷ್ಣ ತನ್ನ ಪೆಟ್ಟಿಗೆಯನ್ನು ಎತ್ಕೊಂಡ. ಬರ್ತೀಯಾ? ಖಂಡಿತ ಬಾ. ನನ್ನ ಹೊಸ ಬಂಗಲೆಯ ವಾಚ್ಮನ್ ಕೆಲಸ ಖಾಲಿ ಖಂಡಿತ ಇದೆ. ಅಪ್ಲಿಕೇಶನ್ ಕೂಡ ಹಾಕು. ಐಶ್ವರ್ಯ ವ್ಯಂಗ್ಯವಾಗಿ ನಕ್ಕು ಸೆಕ್ಯೂರಿಟಿ ಗಾರ್ಡ್ಗಳಿಗೆ ಸನ್ನೆ ಮಾಡಿದ್ಲು, ಇವರನ್ನ ಗೌರವಯುತವಾಗಿ ಗೇಟ್ ಹತ್ರ ಬಿಟ್ಟು ಬನ್ನಿ ಅಂತ.
ಸೆಕ್ಯೂರಿಟಿ ಗಾರ್ಡ್ಗಳು ಕೃಷ್ಣ ತೋಳನ್ನು ಹಿಡಿಯಲು ಬಂದಾಗ ಕೃಷ್ಣ ಕಿರ್ಚಿದ್ದ. ಕೈ ತೆಗೀರಿ, ನನ್ನ ದಾರಿ ನನಗೆ ಗೊತ್ತಿದೆ. ಕೃಷ್ಣ ಲವಲವಿಕೆಯಿಂದ ತುಂಬಿದ್ದ ಆಫೀಸ್ ಫ್ಲೋರ್ ನಡುವೆ ನಡೆದು ಹೋಗ್ತಿದ್ದಾಗ ನೂರಾರು ನೌಕರರು ಮೌನವಾಗೇ ನೋಡ್ತಾ ಇದ್ರು. ಯಾರೊಬ್ಬರೂ ಮಾತನಾಡುವಂತಹ ಧೈರ್ಯ ಮಾಡಲೇ ಇಲ್ಲ. ಕೃಷ್ಣ ಮೆಟ್ಟಿಲು ಇಳಿಯುತ್ತಿದ್ದಂತೆ ಅವನ ಸಾಮ್ರಾಜ್ಯದ ಬಾಗಿಲು ಅವನ ಹಿಂದೆಯೇ ದಢೀರೆಂದು ಮುಚ್ಚಿಕೊಂಡಿತ್ತು. ಲಿಫ್ಟ್ನಿಂದ ಕೆಳಗಿಳಿದ ಕೃಷ್ಣನಿಗೆ ಹೊರಗಿನ ಮಳೆ ಬಿರುಸಾದಂತೆ ಕಾಣ್ತು. ಕಂಪನಿಯ ದೊಡ್ಡ ಗೇಟಿನ ಹೊರಗೆ ಅವನು ತನ್ನ ಪೆಟ್ಟಿಗೆಯನ್ನು ಹಿಡಿದು ನಿಂತಿದ್ದಾಗ ಪಕ್ಕದಲ್ಲೇ ಇದ್ದ ಎ ಟಿ ಎಂ ಸೆಂಟರ್ ನೆನಪಾಯಿತು. ಕೈಲಿದ್ದ ಕ್ರೆಡಿಟ್ ಕಾರ್ಡ್ ಕೆಲಸ ಮಾಡುತ್ತದೆ ಎಂದು ನೋಡಲು ಒಳಹೋದಾಗ ಕಾರ್ಡ್ ಸ್ಲಾಟ್ಗೆ ಹಾಕಿ ಪಿನ್ ಒತ್ತಿದಾಗ ಸ್ಕ್ರೀನ್ ಮೇಲೆ ಕೆಂಪು ಅಕ್ಷರಗಳು ಮೂಡಿದ್ವು. Account frozen by the company ಅಂತ. ಛೇ, ಈ ಮಟ್ಟಕ್ಕೆ ಇಳಿದಿದ್ದಾಳ ಅವಳು. ಕೃಷ್ಣ ತನ್ನ ಹಣೆ ಮೇಲೆ ಕೈ ಹೊತ್ತು ಕುಳಿತ. ಕುಮಾರ್ ಆತಂಕದಿಂದ ಓಡಿ ಬಂದ, ಸರ್ ಏನಾಯಿತು, ಕಾರ್ಡ್ ವರ್ಕ್ ಆಗ್ತಿಲ್ವಾ ಅಂತ. ಇಲ್ಲ ಕುಮಾರ್, ಐಶ್ವರ್ಯ ನನ್ನ ಸ್ಯಾಲ್ರಿ ಅಕೌಂಟ್ ಮತ್ತು ಪರ್ಸನಲ್ ಅಕೌಂಟ್ಸ್ ಎಲ್ಲವನ್ನ ಕಂಪನಿಯಲ್ಲಿ ಲಿಯನ್ ಅಡಿಯಲ್ಲಿ ತಡೆ ಹಿಡಿದಿದ್ದಾಳೆ. ಈಗ ನನ್ನ ಜೇಬಲ್ಲಿರೋದು ಕೇವಲ ಬರೀ ಐನೂರು ರೂಪಾಯಿ ಮಾತ್ರ. ಕೃಷ್ಣ ಪರ್ಸ್ ತೆರೆದು ನೋಡಿ ನಿಸ್ಸಹಾಯಕನಾಗಿ ನಕ್ಕ. ಕುಮಾರ್ ತನ್ನ ಜೇಬಿನಿಂದ ಹರಿದ ಹತ್ತು ರೂಪಾಯಿ ನೋಟುಗಳನ್ನು ತೆಗೆದ. ಸರ್, ನನ್ನ ಹತ್ತಿರ ಸ್ವಲ್ಪ ಇದೆ, ತಗೊಳ್ಳಿ ಸರ್. ಬೇಡ ಕುಮಾರ್, ನಿನ್ನ ಸಂಬಳಕ್ಕೂ ಅವಳು ಕತ್ರಿ ಹಾಕಿರಬಹುದು, ಹೋಗಿ ನೋಡು. ಈ ಯುದ್ಧ ನಂದು, ನಿಂದಲ್ಲ. ಕೃಷ್ಣ ಅವನನ್ನು ಸಮಾಧಾನ ಪಡಿಸ್ದ. ಅಷ್ಟರಲ್ಲಿ ಕೃಷ್ಣನ ಫೋನ್ ಮೊಳಗಿತು. ಅದು bank manager call. Hello Krishna sir, sorry sorry to say this, repayment ನಿಮ್ಮ ಬಂಗಲೆದು ಹೋಮ್ ಲೋನ್ ಬಾಕಿ ಇದೆ ಅಂತ ಕಂಪ್ನಿ ಇನ್ಫಾರ್ಮ್ ಮಾಡಿದೆ. ವಿದಿನ್ ಟ್ವೆಂಟಿ ಫೋರ್ ಅವರ್ಸ್ ನೀವು ಮನೆ ಖಾಲಿ ಮಾಡಬೇಕು, ಇಲ್ಲದಿದ್ದರೆ ನಾವು ಸೀಲ್ ಮಾಡಬೇಕಾಗತ್ತೆ. ಕೃಷ್ಣನಿಗೆ ಕಿವಿ ಕೇಳಿಸದ ಹಾಗಾಯಿತು. ಮ್ಯಾನೇಜರ್, ನಾನು ಹದಿನೈದು ದಿನ ಟೈಮ್ ಕೇಳ್ತಿದ್ದೀನಷ್ಟೇ. ಸಾರಿ ಸರ್, ಹೊಸ ಎಮ್ ಡಿ ಐಶ್ವರ್ಯ ಮೇಡಮ್ ನಮಗೆ ಸ್ಟ್ರಿಕ್ಟ್ ಆರ್ಡರ್ ಕೊಟ್ಟಿದ್ದಾರೆ. ಎನಿ ಡಿಲೇ ಆದರೆ ಅದು ನಮ್ಮ ಬ್ಯಾಂಕ್ಗೆ ಲಾಸ್ ಅಂದಿದ್ದಾರೆ. ಮ್ಯಾನೇಜರ್ ಫೋನ್ ಕಟ್ ಮಾಡಿದ್ರು. ಕೃಷ್ಣ ಬದಿ ಅಂದರೆ ರಸ್ತೆಯ ಬದಿಯ ಮಳೆಯಲ್ಲಿ ತೊಯ್ದು ನಿಂತಿದ್ದಾನೆ. ದೊಡ್ಡ ಕಾರ್ಗಳು ಅವನ ಪಕ್ಕದಲ್ಲಿ ನೀರು ಚಿಮ್ಮಿಸುತ್ತಾ ಹೋಗ್ತಾ ಇದ್ದಾವೆ. ಇಷ್ಟು ದಿನ ಆ ಕಾರ್ಗಳ ಒಳಗೆ ಕುಳಿತು ಹೊರಗಿನ ಪ್ರಪಂಚ ನೋಡ್ತಿದ್ದ ಕೃಷ್ಣನಿಗೆ ಇಂದು ಹೊರಗೆ ನಿಂತು ಒಳಗೆ ನೋಡುವ ಅನಿವಾರ್ಯತೆ ಅನ್ನೋದು ಬಂದೊದಗಿದೆ. ಕುಮಾರ್, ಈ ಪ್ರಪಂಚ ಎಷ್ಟು ಕ್ರೂರ ಅಲ್ವಾ? ನನ್ನ ಹತ್ರ ಹಣ ಇದ್ದಾಗ ಕೈ ಮುಗಿತಿದ್ದವರು ಜನ ಈಗ ನನ್ನ ನೋಡಿಯೂ ನೋಡದ ಹಾಗೆ ಅವ್ರ ಪಾಡಿಗೆ ಅವ್ರು ಹೋಗ್ತಾ ಇದ್ದಾರೆ. ಸರ್, ನೀವು ಧೈರ್ಯ ಕಳ್ಕೊಬೇಡಿ, ನಾವು ಲಾಯರ್ ಹತ್ರ ಹೋಗೋಣ. ಕುಮಾರ್ ಛತ್ರಿ ಹಿಡಿಯಲು ಪ್ರಯತ್ನಿಸಿದ.
ಕೃಷ್ಣ ಬರಿಗೈಲಿ ಮಳೆ ನೀರನ್ನ ಹಿಡ್ಕೊಂಡು, ಲಾಯರ್ ಕೊಡೋಕೆ ನನ್ನ ಹತ್ರ ಫೀಸ್ ಇಲ್ಲ ಕುಮಾರ್. ಈಗ ನನ್ನ ಹತ್ರ ಇರೋದು ಬರೀ ಈ ಪ್ರತಿಮೆ ಮತ್ತು ನನ್ನ ಮೇಲಿರೋ ಆತ್ಮವಿಶ್ವಾಸ ಮಾತ್ರ. ಬಾ, ಮೊದಲು ಮನೆಗೆ ಹೋಗಿ ನನ್ನ ವಸ್ತುಗಳನ್ನು ತಗೋಬೇಕು. ಕೃಷ್ಣ ತನ್ನ ಬಂಗಲೆಯ ಮುಂದೆ ಹೋದಾಗ ಅಲ್ಲಿ ಆಲ್ರೆಡಿ ಬ್ಯಾಂಕ್ನವರು ಮತ್ತು ಐಶ್ವರ್ಯ ಕಡೆ ಜನ ನಿಂತಿದ್ರು. ಮನೆಯ ಹೊರಗೆ ಇದ್ದ ಅವನ ಪರ್ಸನಲ್ ಲಗೇಜ್ಗಳನ್ನು ಕಸದಂತೆ ಎಸೆಯಲಾಗಿತ್ತು. ಏನಿದೆಲ್ಲ? ನನಗೆ ಸಮಯ ಕೊಟ್ಟಿದ್ದೀಯಲ್ವಾ? ಕೃಷ್ಣ ಕಿರುಚಿದ್ದ. ಐಶ್ವರ್ಯ ಅಲ್ಲಿಗೆ ತನ್ನ ಹೊಸ ಬಾಯ್ ಫ್ರೆಂಡ್ ಜೊತೆ ಕಾರ್ನಲ್ಲಿ ಬಂದಿಳಿದ್ಲು. ಸಮಯ? ನಿನ್ನ ಕೆರಿಯರ್ನಲ್ಲೇ ಸಮಯಕ್ಕೆ ಎಷ್ಟು ಬೆಲೆ ಅಂತ ನೀನು ಹೇಳ್ತಿದ್ದೆ ಅಲ್ವಾ ಕೃಷ್ಣ? ಈಗ ನನಗೂ ಸಮಯ ಇಲ್ಲ. ಈ ಮನೆ ಇವತ್ತಿನಿಂದ ಕಂಪನಿಯ ಗೆಸ್ಟ್ ಹೌಸ್ ಆಗುತ್ತೆ. ಲಗೇಜ್ ತಗೊಂಡು ಬೇಗ ಬೇಗ ಜಾಗ ಖಾಲಿ ಮಾಡು. ಕೃಷ್ಣ ತನ್ನ ಬಟ್ಟೆಗಳನ್ನು ಬ್ಯಾಗನ್ನ ಎತ್ಕೊಂಡು ಅವನ ಕಣ್ಣುಗಳಲ್ಲಿ ಬೆಂಕಿತ್ತು. ಐಶ್ವರ್ಯ, ನೆನ್ಪಿಟ್ಕೊ, ಮನೆ ಅಂದರೆ ಬರೀ ಗೋಡೆ ಅಲ್ಲ. ಈ ಮನೆಯ ಪ್ರತಿ ಇಂಚಿನಲ್ಲೂ ನನ್ನ ತಾಯಿ, ನನ್ನ ತಂದೆಯ ನೆನಪಿದೆ. ನನ್ನ ಬಾಲ್ಯ ಇದೆ. ನೀನು ಅದನ್ನು ಅನುಭವಿಸೋಕೆ ಸಾಧ್ಯವೇ ಇಲ್ಲ. ಅಯ್ಯೋ, ನಿನ್ನ ನೆನಪುಗಳನ್ನೆಲ್ಲ ಇಟ್ಕೊಂಡು ಬೀದಿಯಲ್ಲಿ ಮಲಗು ಕೃಷ್ಣ. ಅಲ್ಲಿ ನೋಡು, ಟ್ಯಾಕ್ಸಿ ಬಂದಿದೆ. ನಿನ್ನ ಹೊಸ life all the best. Aishwarya ವಯ್ಯಾರದಿಂದ ಒಳಗೆ ನಡೆದ್ಲು. ಕೃಷ್ಣ ಮಾತ್ರ ಒಂದು ಕ್ಷಣ ತನ್ನ ಮನೆಯನ್ನೇ ನೋಡಿದ್ದ. ನಂತರ ಮೌನವಾಗಿ ಬ್ಯಾಗ್ ಹೊತ್ತು ರಸ್ತೆಯತ್ತ ನಡೆದ. ಅವನ ಹೆಜ್ಜೆಗಳು ಈಗ ನೆಲಕ್ಕೆ ಗಟ್ಟಿಯಾಗಿ ಊರುತ್ತಿದ್ವು. ಸೋಲು ಅವನನ್ನು ಕುಗ್ಗಿಸಿರಲಿಲ್ಲ, ಬದಲಾಗಿ ಹೊಸ ಹೋರಾಟಕ್ಕೆ ಸಿದ್ಧಪಡಿಸ್ತಾ ಇತ್ತು. ಕೃಷ್ಣ ಟ್ಯಾಕ್ಸಿಯ ಹಿಂಬದಿಯ ಸೀಟ್ನಲ್ಲಿ ಕುಳಿತು ಕಿಟಕಿಯ ಹೊರಗೆ ನೋಡ್ತಾ ಇದ್ದ. ಮಳೆಯ ಹನಿಗಳು ಗಾಜಿನ ಮೇಲೆ ರಕ್ತದ ಹನಿಗಳಂತೆ ಜಾರ್ತಾ ಇದ್ವು. ಅವನ ಪಕ್ಕದಲ್ಲಿ ಶಂಕರ್ ಸರ್ ನೀಡಿದ ಫೈಲ್ ಇತ್ತು. ಇದನ್ನ ತೆರೆದಾಗ ಕೃಷ್ಣನಿಗೆ ತನ್ನ ಕಣ್ಣುಗಳನ್ನೇ ನಂಬೋಕೆ ಸಾಧ್ಯವಾಗಲಿಲ್ಲ. ಸರ್, ಇದು ಸಂಜಯ್ ಸಹಿ ಅಲ್ವಾ? ನನ್ನ ಅತ್ಯಂತ ನಂಬಿಕಸ್ಥ ಮ್ಯಾನೇಜರ್ ಹೀಗೆ ಮಾಡ್ತಾನೆ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಕೃಷ್ಣನ ಧ್ವನಿ ಹತಾಶೆಯಿಂದ ಹೊಡೀತು. ಕುಮಾರ್ ಮುಂದಿನ ಸೀಟ್ನಿಂದ ತಿರುಗಿ ನೋಡಿದ. ಹೌದು ಸರ್, ಐಶ್ವರ್ಯ ಮೇಡಮ್ ಸಂಜಯ್ ದುಬೈನಲ್ಲಿ ದೊಡ್ಡ ಆಫರ್ ಕೊಡಿಸಿ ಅವನನ್ನು ತನ್ನ ಕಡೆ ಸೇರಿಸ್ಕೊಬಿಟ್ಟಿದ್ದಾರೆ. ನಿಮ್ಮ ಡಿಜಿಟಲ್ ಸಿಗ್ನೇಚರ್ ಮಿಸ್ಯೂಸ್ ಮಾಡಿದ್ದೇ ಅವನು. ಕೃಷ್ಣನಿಗೆ ಹಳೆಯ ನೆನಪುಗಳು ಕಾಡಿದ್ವು. ಸಂಜಯ್ ಮದುವೆಗೆ ಹಣ ಸಾಲದಿಂದ ಕೃಷ್ಣನೇ ಮುಂದೆ ನಿಂತು ಸಹಾಯ ಮಾಡಿದ್ದ. ಆ ನಂಬಿಕೆಯೇ ಇಂದು ಅವನ ಕುತ್ತಿಗೆಗೆ ಹಗ್ಗ ಆಗೋಯ್ತು. ಎಲ್ಲವೂ ಅಂದರೆ ಪ್ಲಾನ್ ಕುಮಾರ್. ಷೇರುಗಳನ್ನು ಅನಾಮಧೇಯ ಕಂಪನಿಗಳಿಗೆ ವರ್ಗಾಯಿಸಿದ್ದು, ಬ್ಯಾಂಕ್ ಲೋನ್ ರೀಪೇಮೆಂಟ್ ಮಾಡಿದ್ದು, ಅಂದರೆ ಪ್ರತಿಯೊಂದು ಒಂದು ದೊಡ್ಡ ಸ್ಕೆಚ್ಚು. ಐಶ್ವರ್ಯ ಒಬ್ಬಳೇ ಇದನ್ನು ಮಾಡೋಕ್ಕೆ ಖಂಡಿತ ಸಾಧ್ಯ ಇಲ್ಲ. ಇದರ ಹಿಂದೆ ಇನ್ಯಾರೋ ದೊಡ್ಡ ತಲೆಗಳೇ ಇವೆ. ಅಷ್ಟರಲ್ಲಿ ಐಶ್ವರ್ಯಾಳಿಂದ ಒಂದು ಮೆಸೇಜ್ ಬಂತು.
ಕೃಷ್ಣ, ಸಂಜಯ್ ಈಗ ನನ್ನ ಪರ್ಸನಲ್ ಅಸಿಸ್ಟೆಂಟ್. ನಿನ್ನ ಕಂಪನಿ ಪ್ರತಿಯೊಂದು ಸೀಕ್ರೆಟ್ ಈಗ ನನ್ನ ಟೇಬಲ್ ಮೇಲಿದೆ. ನೀನು ಮರಳಿ ಬರೋಕೆ ಪ್ರಯತ್ನಿಸಿದ್ರೆ ನಿನ್ನನ್ನು ಜೈಲಿಗೆ ಹಾಕೋಕೆ ಬೇಕಾದಷ್ಟು ಎವಿಡೆನ್ಸ್ ನನ್ನ ಹತ್ರ ಇದೆ. ಸುಮ್ಮನೆ ಮಣ್ಣು ಮುಕ್ಕೊಂಡು ಬಿದ್ದಿರು. ಕೃಷ್ಣ ಫೋನನ್ನು ಸ್ವಿಚ್ ಆಫ್ ಮಾಡಿ ಪಕ್ಕಕ್ಕಿಟ್ಟ. ಅವನ ಮುಖದಲ್ಲಿ ಈಗ ಕೋಪಕ್ಕಿಂತ ಹೆಚ್ಚಾಗಿ ಒಂದು ಬಗೆಯ ವೈರಾಗ್ಯ ಇತ್ತು. ಕುಮಾರ್, ಈ ನಗರ ನನಗೆ ಎಲ್ಲನೂ ಕೊಟ್ಟಿತ್ತು. ಆದರೆ ಇಂದು ಎಲ್ಲವನ್ನ ಕಿತ್ಕೊಂಡಿದೆ. ಇಲ್ಲಿ ನಂಬಿಕೆಗೆ ಬೆಲೆ ಇಲ್ಲ, ಬರೀ ಅಂಕಿ ಸಂಖ್ಯೆಗಳಿಗೆ ಮಾತ್ರ ಬೆಲೆ. ಈ ಕ್ಷಣವೇ ನಾನು ಇಲ್ಲಿಂದ ಹೊರಡಬೇಕು. ಎಲ್ಲಿಗೆ ಸರ್? ಈ ಮಳೆಯಲ್ಲಿ ಎಲ್ಲಿಗೆ ಹೋಗ್ತೀರಾ? ಕುಮಾರ್ ಆತಂಕದಿಂದ ಕೇಳಿದ್ದ. ಎಲ್ಲಿಂದ ಈ ಬದಲಾವಣೆ ಶುರುವಾಯಿತೋ ಅಲ್ಲಿಗೆ. ರಾಧಿಕಾಳ ಮನೆಗೆ. ಅಲ್ಲಿ ಐಶ್ವರ್ಯಳ ಸಂಚು ನಡೆಯಲ್ಲ. ಅಲ್ಲಿ ಸಂಜಯಂತಹ ನಂಬಿಕೆ ದ್ರೋಹಿಗಳಿಲ್ಲ. ಆ ಹಳ್ಳಿಯಲ್ಲಿ ಮಣ್ಣೇ ನನಗೆ ದಾರಿ ತೋರಿಸಬೇಕು. ಕೃಷ್ಣನ ಟ್ಯಾಕ್ಸಿ ಬೆಂಗಳೂರಿನ ಮೆರುಗಿನಿಂದ ದೂರವಾಗಿ ಕತ್ತಲ ಹಾದಿಯಲ್ಲಿ ಮುಖ ಮಾಡಿತ್ತು. ಹಳ್ಳಿಯ ಹಾದಿ ಹತ್ತಿರವಾಗ್ತಿದ್ದಂತೆ ಕೃಷ್ಣನ ಮನಸ್ಸು ಭಾರವಾಯಿತು. ಅಂದು ಕೋಟಿ ರೂಪಾಯಿಗಳ ಕಾರ್ನಲ್ಲಿ ರಾಜನ ಹಾಗೆ ಹೋಗ್ತಿದ್ದವನು ಇಂದು ಬಾಡಿಗೆ ಟ್ಯಾಕ್ಸಿಯಲ್ಲಿ ಒಬ್ಬ ಸಾಮಾನ್ಯನಂತೆ ಮರಳ್ತಿದ್ದಾನೆ. ಅವನ ಹತ್ರ ಈಗ ಹೇಳ್ಕೊಳ್ಳೋಕೆ ಏನೂ ಇರಲಿಲ್ಲ. ಸರ್, ರಾಧಿಕಾ ಮೇಡಮ್ ನಿಮ್ಮನ್ನು ಈ ಸ್ಥಿತಿಯಲ್ಲಿ ನೋಡಿದರೆ ತುಂಬ ಬೇಜಾರು ಮಾಡ್ಕೊಳ್ತಾರೆ. ನೀವು ಅವರಿಗೆ ಏನು ಹೇಳ್ತೀರಾ? ಕುಮಾರ್ ಮೆಲ್ಲನೆ ಹೇಳಿದ. ಕೃಷ್ಣ ತನ್ನ ಬ್ಯಾಗ್ನಲ್ಲಿದ್ದ ಆ ಒಂದು ಪುಟ್ಟ ರಾಧಾಕೃಷ್ಣನ ಪ್ರತಿಮೆಯನ್ನು ಕೈಗೆ ಕಿತ್ತುಕೊಂಡು, ಸತ್ಯವನ್ನೇ ಹೇಳ್ತೀನಿ ಕುಮಾರ್. ಐಶ್ವರ್ಯ ನನ್ನ ಆಸ್ತಿ, ನನಗೆ ಸಂಬಂಧಿಸಿದ ಎಲ್ಲವನ್ನ ಕಿತ್ಕೊಂಡ್ಬಿಟ್ಲು. ಆದರೆ ನನ್ನ ವ್ಯಕ್ತಿತ್ವವನ್ನಲ್ಲ. ನಾನು ಸೋತಿರೋದು ವ್ಯವಹಾರದಲ್ಲಿ ಹೊರತು ಬದುಕಿನಲ್ಲಲ್ಲ. ಟ್ಯಾಕ್ಸಿ ಹಳ್ಳಿಯ ಬಸ್ ಸ್ಟ್ಯಾಂಡ್ ಹತ್ರ ಬಂದು ನಿಂತಿತ್ತು. ಕೃಷ್ಣ ಕೆಳಗಿಳಿದಾಗ ಅಲ್ಲಿನ ಜನರು ಅವನನ್ನು ಗುರುತಿಸಿ ಪಿಸುಗುಟ್ಟಲು ಶುರು ಮಾಡಿದರು. ಅಲ್ಲ, ಇವರು ಅದೇ ದೊಡ್ಡ ಕಾರ್ನಲ್ಲಿ ಬಂದವರಲ್ವಾ? ಈಗ್ಯಾಕೆ ಈಗ ಹಳೆ ಟ್ಯಾಕ್ಸಿಲಿ ಬಂದಿದ್ದಾರೆ? ಮುಖ ಎಲ್ಲ ಬಾಡ್ಹೋಗಿದೆಯಲ್ಲ? ಹಳ್ಳಿಯ ಹಿರಿಯರೊಬ್ಬರು ಅನುಮಾನದಿಂದ ನೋಡಿದರು. ಕೃಷ್ಣ ಮಾತ್ರ ಯಾರ ಮಾತನ್ನು ಕೇಳಿಸ್ಕೊಳ್ಳೋಕೆ ಹೋಗಲಿಲ್ಲ. ತಾಳ್ಮೆಯಿಂದನೇ ರಾಧಿಕಾಳ ಮನೆಯ ಕಡೆಗೆ ಹೆಜ್ಜೆ ಹಾಕಿದ್ದ. ಕೈಯಲ್ಲಿದ್ದ ಪೆಟ್ಟಿಗೆಯೇ ಅವನಿಗೆ ಒಂದು ಲೋಕದ ಭಾರದಂತೆ ಅನ್ನಿಸ್ತಾ ಇತ್ತು. ರಾಧಿಕಾಳ ಮನೆಯ ಹತ್ತಿರ ಹೋಗ್ತಿದ್ದ ಹಾಗೆ ಕಿಟಕಿಯಿಂದ ಕಂಪು ಬರ್ತಾ ಇತ್ತು. ಅವಳು ದೀಪ ಹಚ್ತಾ ಇದ್ಲು. ಕೃಷ್ಣ ಮೆಟ್ಟಿಲುಗಳ ಮೇಲೆ ನಿಂತು ದೀರ್ಘವಾಗಿ ನಿಟ್ಟುಸಿರು ಬಿಟ್ಟ. ಅವನ ಕೈಗಳು ಬಾಗಿಲು ತಟ್ಟಲು ಹಿಂಜರಿತಾ ಇದ್ವು. ಬಾಸ್ ಆಗಿ ಹೋದವನು ಈಗ ಭಿಕ್ಷುಕನಾಗಿ ಬಂದಿದ್ದಾನೆ ಅಂತ ಅವಳು ಅಂದ್ಕೊಂಡ್ರೆ? ಈ ಆಲೋಚನೆ ಅವನನ್ನು ಕಾಡಿತ್ತು. ಆದರೆ ಅವನ ಹತ್ತಿರ ಬೇರೆ ದಾರಿ ಇಲ್ಲ. ಅವನು ಮೆಲ್ಲಗೆ ಬಾಗಿಲನ್ನು ತಟ್ಟಿದ. ರಾಧಾ, ರಾಧಾ ಅಂತ. ಒಳಗಿನಿಂದ ಸದ್ದು ಕೇಳಿಸ್ತು. ಬಾಗಿಲು ತೆರೆದಾಗ ರಾಧಿಕಾ ಎದುರು ನಿಂತಿದ್ಲು. ಕೃಷ್ಣನ ಕೆದರಿದ ಕೂದಲು, ನೆನೆದ ಶರ್ಟ್ ಮತ್ತು ಕೈಯಲ್ಲಿದ್ದ ಆ ರಟ್ಟಿನ ಪೆಟ್ಟಿಗೆ ಕಂಡ ಅವಳ ಕೈಯಲ್ಲಿದ್ದ ದೀಪ ಒಂದು ಕ್ಷಣ ನಡುಗಿಯೇ ಬಿಡ್ತು. ರಾಧಿಕಾಳ ಕೈಯಲ್ಲಿದ್ದ ಹಣತೆ ಒಂದು ಕ್ಷಣ ನಡುಗಿತ್ತು. ಅದರ ಬೆಳಕಿಗೆ ಕೃಷ್ಣನ ಮುಖ ಸುಸ್ತಾದಂತೆ, ಕಳೆಗುಂದಿದಂತೆ ಕಾಣ್ತಾ ಇದೆ.
ಅವಳು ದೀಪವನ್ನ ಪಕ್ಕಕ್ಕಿಟ್ಟು ಕೃಷ್ಣನ ಕೈಯಲ್ಲಿದ್ದ ಪೆಟ್ಟಿಗೆಯನ್ನೇ ನೋಡ್ತಾಳೆ. ಸರ್, ಏನಿದು? ಬೆಂಗಳೂರಲ್ಲಿ ಏನಾದರೂ ಅನಾಹುತ ಆಗಿದೆ ಅಂತ ನ್ಯೂಸ್ನಲ್ಲಿ ಬರ್ತಾ ಇದೆ. ನೀವು ಇಷ್ಟು ಬೇಗ ಈ ಸ್ಥಿತಿಲಿ ಬರ್ತೀರಾ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ರಾಧಿಕಾಳ ಧ್ವನಿಯಲ್ಲಿ ಆತಂಕ, ಕಾಳಜಿ ಎಲ್ಲವೂ ಬೆರೆತಿತ್ತು. ಕೃಷ್ಣ ಬಾಗಿಲ ಹೊಸ್ತಿಲಲ್ಲೇ ಕುಳಿತುಬಿಟ್ಟ. ಎಲ್ಲನೂ ಹೋಯ್ತು ರಾಧಾ. ಐಶ್ವರ್ಯ ಮತ್ತು ಸಂಜಯ್ ಸೇರಿ ನನ್ನನ್ನು ಬೀದಿಗೆ ತಂದುಬಿಟ್ಟಿದ್ದಾರೆ. ನನ್ನ ಕಂಪ್ನಿ, ನನ್ನ ಮನೆ, ನನ್ನ ಕಾರು ಈಗ ಯಾವುದೂ ನಂದಂತ ಹೇಳ್ಕೊಳ್ಳೋಕೆ ಉಳಿದೇ ಇಲ್ಲ. ರಾಧಿಕಾ ಮೌನವಾಗಿ ಅವನ ಪಕ್ಕದಲ್ಲೇ ಕುಳಿತಳು. ಅವಳ ಕಣ್ಣುಗಳಲ್ಲಿ ಈಗ ಕಹಿ ಇರಲಿಲ್ಲ, ಅದು ಅಹಂಕಾರದ ಹಣದ ಮಾತಾಡಿದಾಗ ನಾನು ನಿಮ್ಮನ್ನು ಹೊರಹಾಕಿದ್ದೆ. ಆದರೆ ಇಂದು ನಿಮ್ಮ ಸೋಲು ನನ್ನ ಕರಗಿಸ್ತಿದೆ. ಬನ್ನಿ ಮೊದಲು ಒಳಗೆ, ನಿಮ್ಮ ಬಟ್ಟೆ ಪೂರ್ತಿ ಒದ್ದೆ ಆಗ್ಬಿಟ್ಟಿದೆ. ಗೋವಿಂದಪ್ಪ ಒಳಗಿನಿಂದ ಬಂದು ಕೃಷ್ಣನನ್ನು ನೋಡಿ ಬೆಚ್ಚೇ ಬಿದ್ದುಬಿಟ್ರು. ಕೃಷ್ಣನನ್ನು ನೋಡಿ, ಅಯ್ಯೋ ಇದೇನಪ್ಪ ಇದು, ದೊಡ್ಡ ಶ್ರೀಮಂತರು ನೀವು, ನಮಗಲ್ಲ ಪ್ರತಿಯೊಂದು ಜನಕ್ಕೂ ಗೊತ್ತು, ನಾಡಿಗೆ ಗೊತ್ತು, ನಿಮ್ಮಂತಹ ವ್ಯಕ್ತಿಗೆ ಇಂಥ ಸ್ಥಿತಿ ಬರಬಾರ್ದಿತ್ತು. ಕೃಷ್ಣ ತಲೆ ತಗ್ಗಿಸಿ ಹೇಳಿದ, ಅಂಕಲ್, ನಾನು ನಂಬಿದವರೇ ನನಗೆ ದ್ರೋಹ ಮಾಡಿದ್ರು. ನನ್ನ ಷೇರುಗಳನ್ನು ಅಕ್ರಮವಾಗಿ ವರ್ಗಾವಣೆ ಮಾಡಿಕೊಂಡ್ರು. ನನ್ನ ಬಳಿ ಈಗ ಈಗ ಪ್ರಾಣಕ್ಕಿಂತ ಹೆಚ್ಚಾಗಿ ರಾಧಾಕೃಷ್ಣರ ಪ್ರತಿಮೆ ಮಾತ್ರ ಉಳಿದಿದೆ. ಅಷ್ಟರಲ್ಲಿ ಕುಮಾರ್ ಹೊರಗೆ ಮಳೆಯಲ್ಲಿ ನಿಂತಿರುವುದನ್ನು ರಾಧಿಕಾ ಗಮನಿಸಿದ್ಲು. ಕುಮಾರ್ ಸರ್, ನೀವ್ಯಾಕೆ ಅಲ್ಲಿ ನಿಂತಿದ್ದೀರಿ, ಬನ್ನಿ ಒಳಗೆ. ಇಲ್ಲ ಮೇಡಮ್, ಸರ್ಗೆ ಈಗ ಬೆಂಬಲ ಬೇಕು. ನನ್ನ ಸಂಬಳವನ್ನು ಕಂಪನಿ ತಡೆ ಹಿಡಿದೆ, ಪರವಾಗಿಲ್ಲ. ಆದರೆ ಸರ್ ಈ ಸ್ಥಿತಿಯಲ್ಲಿ ಇರೋದನ್ನು ನೋಡೋಕ್ಕಾಗ್ತಾ ಇಲ್ಲ. ಪಾಪ ಕುಮಾರ್ ಒಬ್ಬ ಕಣ್ಣೀರನ್ನು ಒರೆಸ್ಕೊಂಡು ನಿಂತ್ಕೊಂಡ. ರಾಧಿಕಾ ಕೃಷ್ಣನ ಕಡೆ ತಿರುಗಿ ದೃಢವಾಗಿ ಹೇಳಿದ್ಲು, ನೋಡಿ ಕೃಷ್ಣ ಸರ್, ಐಶ್ವರ್ಯ ನಿಮ್ಮ ಆಸ್ತಿ ಕಿತ್ಕೊಂಡಿರ್ಬೋದು, ಆದರೆ ನಿಮ್ಮ ಆರ್ಕಿಟೆಕ್ಟ್ ಬುದ್ಧಿನಲ್ಲ. ಈ ಬಡವನ ಮನೆಯಲ್ಲಿ ನಿಮ್ಗೆ ಜಾಗ ಇದೆ. ನೀವು ಇಲ್ಲಿಂದಲೇ ಮತ್ತೆ ನೀವು ಎದ್ದು ನಿಲ್ಲಬೇಕು. ಐಶ್ವರ್ಯಾಗೆ ಸೋಲಿಸೋಕೆ ಇದು ಸರಿಯಾದ ಸಮಯ. ಆದರೆ ರಾಧಾ, ಈಗ ನನ್ನ ಬಳಿ ಒಂದು ರೂಪಾಯಿನೂ ಇಲ್ಲ, ಬಂಡವಾಳ ಇಲ್ಲ. ಕೃಷ್ಣ ಅಸಹಾಯಕವಾಗಿ ಕೈ ಚಾಚಿದ್ದ. ರಾಧಿಕಾ ಮಂದಹಾಸ ಬೀರಿ ಅವನ ಕೈ ಹಿಡಿದ್ಲು. ಬಂಡವಾಳ ಹಣದಲ್ಲಿಲ್ಲ ಸರ್, ನಮ್ಮ ಬೆವರಿನಲ್ಲಿದೆ. ನನ್ನ ಈ ಪುಟ್ಟ ಮನೆಯ ಇವತ್ತಿನಿಂದ ನಿಮ್ಮ ಆಫೀಸು. ನಮ್ಮ ಹಳ್ಳಿಯ ಜನರಿಗೆ ಮನೆ ಕಟ್ಟಿಕೊಡೋಣ, ಅಲ್ಲಿಂದಲೇ ನಿಮ್ಮ ಹೊಸ ಸಾಮ್ರಾಜ್ಯ ಶುರುವಾಗಲಿ. ಕೃಷ್ಣನ ಕಣ್ಣುಗಳಲ್ಲಿ ನಂಬಿಕೆಯ ಹೊಸ ಬೆಳಕು ಮೂಡಿತು. ಬದುಕಿನಲ್ಲಿ ಎಲ್ಲವನ್ನ ಕಳ್ಕೊಂಡ ಕ್ಷಣದಲ್ಲೇ ಅವನು ಪ್ರೀತಿಯ ಅತಿ ದೊಡ್ಡ ಸಂಪತ್ತನ್ನು ಗಳಿಸಿದ್ದ. ಬೆಂಗಳೂರಿನಲ್ಲಿ ಐಶ್ವರ್ಯ ಸುಮ್ಮನೆ ಕುಳಿತ ಕುಳಿತುಕೊಂಡೇನಿರಲಿಲ್ಲ. ಗೊತ್ತು, ಈ ಕಡೆ ಕೃಷ್ಣ ಮತ್ತು ರಾಧಾ ಸೇರಿ ಏನಾದರೂ ಪ್ಲ್ಯಾನ್ ಮಾಡ್ತಾರೆ ಅಂತ. ಕೃಷ್ಣ ಹಳ್ಳಿಗೆ ಹೋದ ಸುದ್ದಿ ಅವಳಿಗೆ ತಲುಪ್ತು. ಅವಳು ಫೋನ್ ಎತ್ತಿ ಸಂಜಯ್ಗೆ ಆದೇಶ ನೀಡಿದ. ಸಂಜಯ್, ಕೃಷ್ಣ ಹಳ್ಳಿಯಲ್ಲಿ ನೆಮ್ಮದಿಯಾಗಿರಬಾರ್ದು, ಏನು ಮಾಡ್ತಾ ಇದ್ದಾನೆ ಅದೆಲ್ಲ ಗೊತ್ತಾಗಬೇಕು. ಅವನಲ್ಲಿ ಏನಾದರೂ ಬಿಸ್ನೆಸ್ ಶುರು ಮಾಡಿದ್ರೆ ಅದನ್ನೆಲ್ಲ ಚೂಟ್ ಹಾಕಬೇಕು. ಆ ಹಳ್ಳಿಯ ಬ್ಯಾಂಕ್ ಲೋನ್ಗಳು ಅವನಿಗೆ ಸಿಗ್ತಿರೋ ಥರ. ಸಂಜಯ್ ನಿಕೃಷ್ಟವಾಗಿ ನಕ್ಕ. ಮೇಡಮ್, ಆ ಹಳ್ಳಿಯ ಸೊಸೈಟಿಯಲ್ಲಿ ನನ್ನ ಪರಿಚಯದಲ್ಲೇ ಪರಿಚಯದವರು ತುಂಬ ಜನ ಇದ್ದಾರೆ. ಕೃಷ್ಣನಿಗೆ ಅಲ್ಲಿ ಒಂದು ಇಟ್ಟಿಗೆ ಕೂಡ ಸಿಗಲ್ಲ ಬಿಡಿ ಮೇಡಮ್, ನಾನು ನೋಡ್ಕೊತೀನಿ. ಅವನು ಮಣ್ಣು ಮುಕ್ಕಿ ನಿಮ್ಮ ಹತ್ರ ಬಂದು ಕ್ಷಮೆ ಕೇಳೋ ಹಾಗೆ ಮಾಡ್ತೀನಿ.
ಐಶ್ವರ್ಯ ವೈನ್ ಹೀರುತ್ತಾ ಕಿಟಕಿಯ ಹೊರಗೆ ಮಳೆ ನೋಡುತ್ತಾ ಅಂದ್ಲು. ಅವನು ಕ್ಷಮೆ ಕೇಳೋಕೆ ಬರ್ಬ ಬರಬಾರದು ಸಂಜಯ್. ಅವನು ನಾಶವಾಗಬೇಕು. ಈ ಕಂಪನಿಯ ಪ್ರತಿ ಫೈಲ್ನಿಂದ ಅವನ ಹೆಸರು ಅಳಿಸಿ ಹೋಗಬೇಕು. ಹಳ್ಳಿಯ ಆ ಪುಟ್ಟ ಮನೆಯಲ್ಲಿ ರಾತ್ರಿ ಮೌನವಾಗಿತ್ತು. ರಾಧಿಕಾ ಕೊಟ್ಟ ಹಳೆಯ ಕಾಟನ್ ಧೋತಿಯನ್ನು ಉಟ್ಟು ಕೃಷ್ಣ ಅಂಗಳದಲ್ಲಿ ಕುಳಿತಿದ್ದ. ಆಕಾಶದಲ್ಲಿ ಮಿಂಚು ಇಣುಕ್ತಿತ್ತು. ಅವನ ಎದುರು ರಾಧಿಕಾ ಒಂದು ಸಣ್ಣ ಮರದ ಮಣೆಯನ್ನಿಟ್ಟು ಅದರ ಮೇಲೆ ಒಂದಿಷ್ಟು ಡ್ರಾಯಿಂಗ್ ಶೀಟ್ಗಳನ್ನು ಹರಡಿದ್ಲು. ಇವತ್ತಿನಿಂದ ಈ ಮಣೆನೇ ನಿಮ್ಮ ಆಫೀಸ್ ಟೇಬಲ್ಲು. ಇಲ್ಲಿ ಎ ಸಿ ಇಲ್ಲ, ಆದರೆ ತಣ್ಣನೆಯ ಗಾಳಿ ಇದೆ. ನಿಮ್ಮ ಪ್ಲಾನ್ ಶುರು ಮಾಡಿ. ರಾಧಿಕಾ ಪೆನ್ಸಿಲ್ ಒಂದನ್ನು ಅವನ ಕೈಗಿಟ್ಲು. ಕೃಷ್ಣ ಕೃಷ್ಣ ಪೆನ್ಸಿಲ್ ಹಿಡಿದಾಗ ಅವನ ಕೈಗಳು ಸ್ವಲ್ಪ ನಡುಗ್ತಾ ಇದ್ವು. ರಾಧಾ, ಇಷ್ಟು ದಿನ ನಾನು ಕೋಟಿ ರೂಪಾಯಿಗಳನ್ನು ಹೋಟೆಲ್ ಮಾಲ್ಗಳಲ್ಲಿ ಪ್ಲಾನ್ ಮಾಡಿದ್ದೆ. ಆದರೆ ಈ ಹಳ್ಳಿಯ ಜನರಿಗೆ ಕಡಿಮೆ ಖರ್ಚಿನಲ್ಲಿ ಸುಂದರವಾದ ಮನೆ ಕಟ್ಟಿಕೊಡೋದು ಹೇಗೆ ಅಂತ ಯೋಚಿಸ್ತಾ ಇದ್ದೀನಿ. ಅದೇ ಚಾಲೆಂಜ್ ಅಲ್ವಾ ಕೃಷ್ಣ? ಐಶ್ವರ್ಯ ಲಕ್ಸುರಿ ಬಿಲ್ಡಿಂಗ್ಗಳ ಮೇಲೆ ಕಣ್ಣಿಟ್ಟಿದ್ದಾಳೆ. ನೀವು ಜನರ ಅಗತ್ಯಗಳ ಮೇಲೆ ಕಣ್ಣಿಡಿ. ರಾಧಿಕಾ ಅವನಿಗೆ ಧೈರ್ಯ ತುಂಬಿದ್ಲು. ಅಷ್ಟರಲ್ಲಿ ಮನೆ ಮುಂದೆ ಅಚಾನಕ್ಕಾಗಿ ಎರಡು ಕಪ್ಪು ಬಣ್ಣದ ಎಸ್ ಯು ವಿ ಕಾರುಗಳು ಬಂದು ನಿಂತ್ಕೊಂಡ್ವು. ಹೆಡ್ಲೈಟ್ನ ಬೆಳಕು ನೇರವಾಗಿ ಕೃಷ್ಣನ ಕಣ್ಣಿಗೆ ಬಿತ್ತು. ಕಾರ್ನಿಂದ ಐದಾರು ಜನ ಗೂಂಡಾಗಳು ಕೈಯಲ್ಲಿ ಹಾಕಿ ಸ್ಟಿಕ್ಕು, ಚೈನು ಎಲ್ಲ ಹಿಡಿದು ಕೆಳಗಿಳಿದ್ರು. ಅವರ ನಡುವೆ ಸಂಜಯ್ ವೈಯಾರದಿಂದ ನಡೆದು ಬಂದ. ಏನೋ ಕೃಷ್ಣ, ಇಲ್ಲಿ ಕೂತು ಸ್ಕೆಚ್ ಹಾಕ್ತಿದ್ದೀಯಾ? ಬೆಂಗಳೂರಿನಲ್ಲಿ ಐಶ್ವರ್ಯ ಮೇಡಮ್ಗೆ ನಿನ್ನ ಈ ಆಕ್ಟಿವಿಟಿ ಇಷ್ಟ ಆಗ್ತಾ ಇಲ್ವಂತೆ. ಸಂಜಯ್ ವ್ಯಂಗ್ಯವಾಗಿ ನಕ್ಕಿದ್ದ. ಕೃಷ್ಣ ಎದ್ದು ನಿಂತ. ಅವನ ಕಣ್ಣುಗಳಲ್ಲಿ ಈಗ ಭಯವಿರಲಿಲ್ಲ. ಸಂಜಯ್, ದ್ರೋಹ ಮಾಡಿದ್ದು ಸಾಲದೆ ಇಲ್ಲಿಗೂ ಬಂದಿದ್ದೀಯಾ? ನಿನ್ನ ಯಜಮಾನನಿಗೆ ಹೇಳು, ಕೃಷ್ಣನನ್ನ ಕಂಪನಿಯಿಂದ ಹೊರಹಾಕಬಹುದು, ಆದರೆ ಅವನ ತಲೆಯಲ್ಲಿರೋ ಆರ್ಕಿಟೆಕ್ಟ್ ಬುದ್ಧಿನಲ್ಲ ಅಂತ. ಸಂಜಯ್ ಒಂದು ಡ್ರಾಯಿಂಗ್ ಶೀಟನ್ನು ಎತ್ಕೊಂಡು ಹರಿದು ಹಾಕಿದ್ದ. ಆ ಬುದ್ಧಿನೇ ನಮಗೆ ಬೇಡವಾಗಿರೋದು. ಮೇಡಮ್ ಆರ್ಡರ್ ಕೊಟ್ಟಿದ್ದಾರೆ, ನಿನ್ನ ಈ ಕೈಗಳು ಇನ್ನು ಮುಂದೆ ಪೆನ್ಸಿಲ್ ಹಿಡಿಯಬಾರದು ಅಂತ. ಗೂಂಡಾಗಳು ಕೃಷ್ಣನತ್ತ ನುಗ್ಗಲು ಮುಂದಾದಾಗ ರಾಧಿಕಾ ಮಧ್ಯೆ ಬಂದು ನಿಂತ್ಲು. ಅವಳ ಕೈಯಲ್ಲಿ ಒಲೆಯ ಮುಂದೆ ಬಳಸುವ ದೊಡ್ಡ ಕಬ್ಬಿಣದ ಸೌಟಿತ್ತು. ಹೆಜ್ಜೆ ಮುಂದೆ ಇಟ್ಟರೆ ಕಾಲು ಮುರಿದು ಹಾಕ್ತೀನಿ. ಇದು ಹಳ್ಳಿ, ನಿಮ್ಮ ಬೆಂಗಳೂರಿನ ಆಫೀಸಲ್ಲ. ಒಂದೇ ಒಂದು ಕೂಗಾಕಿದ್ರೆ ಇಡೀ ಬಡಾವಣೆ ಜನ ನಿಮ್ಮನ್ನ ಜೀವಂತವಾಗಿ ಮಣ್ಣು ಮಾಡ್ತಾರೆ. ರಾಧಿಕಾಳ ಧ್ವನಿ ಸಿಂಹಿಣಿಯಂತೆ ಗುಡುಗಿತ್ತು. ಸಂಜಯ್ ಒಂದು ಕ್ಷಣ ದಬಾಯಿಸಿದ. ಸುತ್ತಮುತ್ತಲಿನ ಮನೆಗಳು ಬಾಗಿಲು ತೆಗೆಯುವ ಸದ್ದು ಕೇಳಿಸ್ತು. ಲಾಟಿನ್ ಹಿಡಿದು ಜನ ಹೊರಗೇನೆ ಬರ್ತಾ ಇದ್ರು. ಇವತ್ತು ಇವಳು ಬಚಾವ್. ಬಚಾವ್ ಮಾಡಿರಬಹುದು ಕೃಷ್ಣ, ಆದರೆ ಎಷ್ಟು ದಿನ ಅಂತ ನೆನ್ಪಿಟ್ಕೊ. ನಿಮ್ಮ ಈ ರಾಧಾಕೃಷ್ಣ ಡ್ರಾಮಾ ಜಾಸ್ತಿ ದಿನ ನಡೆಯಲ್ಲ. ಐಶ್ವರ್ಯ ಮೇಡಮ್ ಈ ಹಳ್ಳಿನೇ ಖರೀದಿಸಿ ನಿನ್ನನ್ನು ಬೀದಿಗೆ ತಳ್ತಾರಂತೆ, ನೋಡ್ತಾ ಇರು. ಸಂಜಯ್ ಕಾರಿನ ಒಳಗೆ ಕುಳಿತು ರಭಸವಾಗಿ ಹೊರಟು ಹೋದ.
ಕೃಷ್ಣ ರಾಧಿಕಾಳನ್ನ ನೋಡಿದ್ದ. ಅವಳ ಕಣ್ಣುಗಳಲ್ಲಿ ಅವನಿಗಾಗಿ ಹೋರಾಡುವ ಕಿಚ್ಚಿತ್ತು. ರಾಧಾ, ನನ್ನ ಆಸ್ತಿ ಹೋದಾಗ ನಾನು ಭಿಕ್ಷುಕ ಅನ್ಕೊಂಡಿದ್ದೆ. ಆದರೆ ನೀನು ಪಕ್ಕದಲ್ಲಿರುವಾಗ ನಾನು ಇಡೀ ಜಗತ್ತನ್ನೇ ಗೆಲ್ಲಬಲ್ಲೆ ಅಂತ ಅನ್ನಿಸ್ತಾ ಇದೆ. ರಾಧಿಕಾ ಪೆನ್ಸಿಲ್ ಎತ್ತಿ ಅವನ ಕೈಗಿಟ್ಲು. ಹಾಗಾದರೆ ಮಾತು ಸಾಕು ಕೃಷ್ಣ, ಮೊದಲು ಕೆಲಸವನ್ನು ಶುರು ಮಾಡ್ಕೊ. ನಾಳೆ ಬೆಳಗ್ಗೆ ನಾವು ಈ ಹಳ್ಳಿಗೆ ಹೊಸ ಲೇಔಟ್ ಪ್ಲ್ಯಾನ್ ಮಾಡಿ ರೆಡಿ ಮಾಡಬೇಕು. ಮರುದಿನ ಬೆಳಗ್ಗೆ ಕೃಷ್ಣನಿಗೆ ಬೆಂಗಳೂರಿನಿಂದ ಲಾಯರ್ ಕಡೆಯಿಂದ ಒಂದು ನೋಟಿಸ್ ಕೂಡ ಬರುತ್ತೆ. ಐಶ್ವರ್ಯ ಕೃಷ್ಣ ಪ್ರತಿಯೊಂದು ಪರ್ಸನಲ್ ಆಸ್ತಿಯನ್ನು ಕಂಪನಿಯ ನಷ್ಟಕ್ಕೆ ಸರಿದೂಗಿಸೋಕೆ ಮುಟ್ಟುಗೋಲು ಹಾಕ್ಕೊಂಡಿದ್ದಾಳೆ ಅಂತ ಅದರಲ್ಲಿ ಇತ್ತು. ಅವನ ಕೈಯಲ್ಲಿದ್ದ ಕೊನೆಯ ಬ್ಯಾಂಕ್ ಬ್ಯಾಲೆನ್ಸ್ ಕೂಡ ಶೂನ್ಯವಾಗಿತ್ತು. ಕೃಷ್ಣ ತನ್ನ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು, ರಾಧಾ, ಈಗ ನಾನು ಅಕ್ಷರಶಃ ಭಿಕ್ಷುಕ. ನನ್ನ ಹತ್ತಿರ ಈಗ ಈ ಸಣ್ಣ ಪ್ರತಿಮೆ ಬಿಟ್ಟರೆ ಬೇರೆ ಏನೂ ಇಲ್ಲ. ನಾನು ನಿನ್ನ ಮನೆಯ ಮೇಲೆ ಹೊರೆಯಾಗೋದು ಬೇಡ. ಗೋವಿಂದಪ್ಪ ಜಗುಲಿಯಿಂದ ಕೆಳಗಿಳಿದು ಬಂದರು. ಏನಪ್ಪ ಇದು, ಕಷ್ಟ ಬಂದಾಗ ಓಡಿ ಹೋಗೋದು ಹೇಡಿತನ. ನೀನು ಇಲ್ಲಿ ಅತಿಥಿಯಲ್ಲ, ನಮ್ಮ ಮನೆಯ ಮಗ. ಹೋಗಿ ಮುಖ ತೊಳ್ಕೊ. ರಾಧಾ ಅಕ್ಕಿ ರೊಟ್ಟಿ ಮಾಡಿದ್ದಾಳೆ, ಹೋಗಿ ತಿನ್ನೋಗು. ಕೃಷ್ಣನ ಕಣ್ಣುಗಳಲ್ಲಿ ನೀರು ತುಂಬಿ ಬಂತು. ಬಿಲಿಯನ್ ಡಾಲರ್ ಕಂಪನಿಯ ಬಾಸ್ ಆಗಿದ್ದಾಗ ಸಿಗದ ಪ್ರೀತಿ ಇಂದು ಕಿತ್ತು ಹೋದ ಗೋಡೆಗಳ ನಡುವೆ ಸಿಗ್ತಾ ಇತ್ತು. ಅವನು ರಾಧಾಕೃಷ್ಣರ ಪ್ರತಿಮೆಯನ್ನು ದೇವರ ಕೋಣೆಯಲ್ಲಿ ಹೋಗಿ ಇಟ್ಟ. ಇವತ್ತಿನಿಂದ ಕೃಷ್ಣ ಸತ್ತು ಹೋದ. ಈಗಿರೋದು ಕೇವಲ ಕೆಲಸಗಾರರ ಕೃಷ್ಣ ಮಾತ್ರ. ರಾಧಾ, ಇವತ್ತು ನಾವು ಲೇಬರ್ ಆಫೀಸ್ಗೆ ಹೋಗಿ ನನ್ನ ಹೆಸರನ್ನು ನೋಂದಣಿ ಮಾಡಿಸೋಣ. ನಾನು ಕೂಲಿ ಕೆಲಸಕ್ಕಾದರೂ ಹೋಗೋಕ್ಕೆ ರೆಡಿ ಅಂತ ಹೇಳ್ತಾನೆ. ಈ ಮಾತನ್ನು ಕೇಳಿದಾಗ ರಾಧಾಗೆ ಬಹಳ ಆಶ್ಚರ್ಯವಾಗುತ್ತೆ. ಕತೆ ಮುಂದುವರಿಯುತ್ತೆ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಮೆಂಬರ್ಶಿಪ್ ತೊಗೊಂಡಿರೋರಿಗೆ ಕತೆ ಟ್ವೆಂಟಿ ಫೋರ್ ಅವರ್ಸ್ ಮುಂದಾಗೆ ನೋಡ್ಬೋದಾಗಿರುತ್ತೆ. ನೀವಿನ್ನೂ ಮೆಂಬರ್ಶಿಪ್ ತೊಗೊಂಡಿಲ್ಲ ಅಂದರೆ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಮೆಂಬರ್ಶಿಪ್ ತೊಗೋಬಹುದು. ಹಾಗೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೋಟಿಫಿಕೇಷನ್ ಆನ್ ಮಾಡಿ ಇಟ್ಕೊಳ್ಳೋದನ್ನು ದಯವಿಟ್ಟು ಯಾರೂ ಮರಿಬೇಡಿ. ಧನ್ಯವಾದ.